ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಹೊನ್ನವಿಲೆಯಲ್ಲಿದ್ದೇನೆ. ಇವತ್ತು ನಮ್ಮ ಜೊತೆ ನರೇಂದ್ರ ಅವರು ಇದ್ದಾರೆ. ಇವರು ಈಗ ಈ ತೆಂಗಿನ ಬೆಳೆ, ಆಮೇಲೆ ಶುಂಠಿ, ಅರಿಶಿಣ, ಅಡಿಕೆ ಜೊತೆಗೆ ಮಾವು ಒಂದು ಬೆಳೆ ಒಂದು ನಿರ್ವಹಣೆ ಕುರಿತು ನಮ್ಮ ಜೊತೆ ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಇವರಿಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ನರೇಂದ್ರ ಅವರೇ.
ಸರ್ ನಮಸ್ತೆ.
ಹೇಳಿ, ಎಷ್ಟು ವರ್ಷದಿಂದ ಈ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದೀರಾ ತಾವು?
ಸರ್ ನಂದು ಒಂದು 17-18 ವರ್ಷದಿಂದ ಹಾಂ ಸರ್.
17-18 ವರ್ಷ. ಎಲ್ಲಿ ತನಕ ಓದಿದಿರಿ ತಾವು?
ಸರ್ ನಂದು BCom ಆಗಿದೆ ಸರ್.
ಬಿಕಾಮ್ ಆಗಿ ಕೃಷಿ ಕೆಲಸ ಮಾಡ್ಬೇಕಂತ ತುಂಬಾ ಇಷ್ಟ ಇತ್ತಾ ಹೇಗೆ?
BCom ಮಾಡಿಕೊಂಡು ಹೊರಗಡೆ ಕೆಲ್ಸಕ್ಕೆ ಹೋಗಿರ್ತೀವಿ, ಅಲ್ಲಿ ಸಂಬಳ ಸ್ವಲ್ಪ ಕಡಿಮೆ ಆಗಿರುತ್ತೆ.
ಹಾಂ.
ಆ ಕೆಲಸನೂ ಮಾಡ್ಕೊತ ಮನೆಯಲ್ಲಿ ಕೃಷಿ ರೈತರ ಮಕ್ಕಳು ಅಂದಾಗ ರೈತರ ಕೆಲಸ ಮಾಡಲೇಬೇಕು ಸರ್.
ಹ್ಮ್.
ಅದು ನಮ್ಮ ಪರಂಪರೆ, ಅದನ್ನು ಬಿಟ್ಕೊಡಂಗಿಲ್ಲ, ಮಾಡಬೇಕು, ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಹೌದು ಹೌದು. ಹ್ಮ್. ಈಗ ಇದು ಶುಂಠಿ, ಆಮೇಲೆ ಅರಿಶಿಣ, ಆಮೇಲೆ ಅಡಿಕೆ, ತೆಂಗು, ಇದರ ಒಂದು ನಿರ್ವಹಣೆ ಕುರಿತು ಸ್ವಲ್ಪ ಹೇಳ್ತೀರಾ?
ತೆಂಗು ಸರ್, ಅದೇ ಈಗ ತೆಂಗು ಮತ್ತು ಅಡಿಕೆಗೆ ನೀವು ಕೇಳ್ಕೊಂಡ್ರೆ ಅದಕ್ಕೆ ಸೀಮೆ ಗೊಬ್ಬರಗಳಿಗಿಂತ ದನಿ ಕೊಟ್ಟಿಗೆ ಗೊಬ್ಬರಗಳೇ ಜಾಸ್ತಿ ಕೊಡಬೇಕು.
ದನದ ಕೊಟ್ಟಿಗೆ ಜಾಸ್ತಿ. ಹ್ಮ್
ಅಂದರೆ ಈಗ ಒಂದು ಬಾರಿ ವರ್ಷಕ್ಕೆ ಒಂದು ಬಾರಿ ಸೀಮೆ ಗೊಬ್ಬರ ಕೊಟ್ಟರೆ ವರ್ಷಕ್ಕೆ 2 ಬಾರಿ ದನಿ ಗೊಬ್ಬರ ಕೊಡಬೇಕು, ಮತ್ತು 2 ವರ್ಷಕ್ಕೆ ಒಂದು ಬಾರಿ ಕೆಮ್ಮಣ್ಣು ಕೊಡಬೇಕು,
ಹ್ಮ್ ಹ್ಮ್ ಹ್ಮ್. ಕೆಮ್ಮಣ್ಣು ಕೊಡಬೇಕು 2 ವರ್ಷ. ಹ್ಮ್ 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 ಹ್ಮ್
ಈ ರೀತಿ ಮಾಡ್ಕೊಂಡು ಹೋಗೋದ್ರಿಂದ ಅದು ತೆಂಗಿನಕಾಯಿ ಸೈಜ್ ಆಗಿರ್ಬೋದು, ಅಡಿಕೆ ಸೈಜ್ ಆಗಿರ್ಬೋದು, ಅವೆಲ್ಲ ಚೆನ್ನಾಗಿ ಬರುತ್ತೆ, ತೂಕ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್.
ಮತ್ತು ಈಗ ಅಡಿಕೆಯಲ್ಲಿ ಹಣ್ಣು ಒಡ್ಕಗಳು ಅಂತ ಬರ್ತವೆ, ಅಂದರೆ ಹಿಂಬಾದಿಯಲ್ಲಿ ಒಡ್ಕೊಳುತ್ತೆ, ಒಡ್ಕೊಂಡು ಒಡ್ಕೊಂಡು ಬೀಳ್ತಾ ಇರುತ್ತೆ.
ಹೌದು ಹೌದು. ಹಾಂ, ಹೊಡ್ಕೊಂಡು ಹೋಗುತ್ತೆ. ಹ್ಮ್
ನೀವು ಧ್ವನಿ ಗೊಬ್ಬರ ಮತ್ತು ಗಂಜಲಗಳು ಅವನ್ನ ಅತಿ ಹೆಚ್ಚಾಗಿ ಕೊಟ್ಟರೆ ಅವೆಲ್ಲ ಕಡಿಮೆ ಆಗತ್ತೆ.
ಹ್ಮ್ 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 ಹ್ಮ್
ಈಗ ಜನಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ.
ಹ್ಮ್ ಹ್ಮ್.
ಅಂದರೆ ಹಿತ್ಲು ಗಿಡ ಮದ್ದಲ್ಲ ಅಂತಾರಲ್ಲ ಸರ್, ಸೊ ಅದನ್ನ ಬಿಡ್ತಾರೆ ಜನ.
ಹೌದು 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 ಹೌದು.
ರೆಫರ್ ಮಾಡೋವಂಥದ್ದು ದನಿ ಗೊಬ್ಬರ, ಇದು ಸೀಮೆ ಗೊಬ್ಬರಕ್ಕೆ ಇದು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದು ಇನ್ಸ್ಟೆಂಟ್ ಸೊಲ್ಯೂಷನ್.
ಹ್ಮ್
ಅದು ಸೀಮೆ ಗೊಬ್ಬರ ಅನ್ನೋದು ಏನಿದೆಯಲ್ಲ, ಅದ್ರ ಕೆಮಿಕಲ್ ಏನಿದೆಯಲ್ಲ, ಅವೆಲ್ಲ ಇನ್ಸ್ಟೆಂಟ್ ಸೊಲ್ಯೂಷನ್ನು.
ಹ್ಮ್ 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 ಹ್ಮ್
ಆದರೆ ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಎಲ್ಲರೂ ಆರ್ಗ್ಯಾನಿಕ್ಕಿಗೆ ಹೋಗ್ಬೇಕಾಗತ್ತೆ, ದನಿ ಗೊಬ್ಬರಕ್ಕೆ, ದನಿ ಕೊಟ್ಟಿಗೆ ಗೊಬ್ಬರಕ್ಕೆ, ಸಗಣಿಗಾಗಿರ್ಬೋದು, ಅಂಥವಕ್ಕೆ ಹೋಗ್ಬೇಕಾಗತ್ತೆ.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್
ಅದರಿಂದ ದನಿ ಗೊಬ್ಬರ ಕೊಡೋದ್ರಿಂದ ಅಡಿಕೆ ಮತ್ತು ತೆಂಗು ಭಾರಿ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್.
ಇನ್ನು ಇದಿದೆಯಲ್ಲ ಮಾವು ಇದೆಯಲ್ಲ, ಮಾವು ಪ್ರತಿ ಚಳಿಗಾಲದಲ್ಲಿ ಅಂದರೆ ಸೂಡ್ರು ಬರೋ ಟೈಮು, ಅಂದರೆ ಇಬ್ನಿ ಬೀಳುವಂಥ ಟೈಮಲ್ಲಿ 2 ಬಾರಿ ಅದಕ್ಕೆ ಸ್ಪ್ರೇ ಕೊಡಬೇಕಾಗತ್ತೆ.
ಮಾವು. ಹ್ಮ್ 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 ಹ್ಮ್
ಸ್ಪ್ರೇ ಕೊಟ್ಟಷ್ಟು ಇಳುವರಿ ಜಾಸ್ತಿ ಆಗತ್ತೆ.
ಹ್ಮ್ ಹ್ಮ್.
ಸೊ ಅದು ನಾವು ಕೆಮಿಕಲ್ಲೇ ಕೊಡ್ತಾ ಇದ್ದೀವಿ.
ಈಗ
ಸೊ ಪ್ರತಿ ಕೆಮಿಕಲ್ ಆ ಟೈಮಲ್ಲಿ ಕೊಟ್ಟಿವಿ ಅಂದರೆ ಈಗ ಒಂದು ಮರದಲ್ಲಿ 3 ಕ್ವಿಂಟಲು 4 ಕ್ವಿಂಟಲ್ ಬರೋವಂಥ ಮಾವು ಆ ಸ್ಪ್ರೇ ರೆಗ್ಯುಲರಾಗಿ ಎಲ್ಲರೂ 1 ಟೈಮ್ ಅಥವಾ 2 ಟೈಮ್ಸ್ ಕೊಡ್ತಾರೆ ಎಲ್ಲ ರೈತರು.
ಹ್ಮ್ ಹ್ಮ್.
ನಾವು 3 ಟೈಮ್ಸ್ ಕೊಡ್ತೀವಿ. ನಾವು 3 ಟೈಮ್ಸ್ ಕೊಡೋದ್ರಿಂದ ನಮಗೆ ಒಂದು ಮರದಲ್ಲಿ 3 ಕ್ವಿಂಟಲ್ 4 ಕ್ವಿಂಟಲ್ ಸಿಗೋ ಜಾಗದಲ್ಲಿ 6 ಕ್ವಿಂಟಲ್ 7 ಕ್ವಿಂಟಲ್ ಸಿಗುತ್ತೆ ಒಂದು ಮರದಲ್ಲಿ, ಒಂದು ಮರದಲ್ಲಿ.
ಒಂದು ಮರದಲ್ಲಿ. ಹ್ಮ್
ಸೊ ಹಾಗಾಗಿ ನಮ್ಮದು ಈಗ 89 ಗಿಡಗಳಿದ್ದಾವೆ.
ಹ್ಮ್ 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 ಹ್ಮ್.
ಸೊ ಇದರಿಂದ ಹತ್ತತ್ರ ನಮಗೊಂದು 30 ಟನ್ವರೆಗೂ, 30ರಿಂದ 40 ಟನ್ವರೆಗೂ ಮಾವು ಬರುತ್ತೆ ಸರ್.
ಇದು ಎಷ್ಟು ವರ್ಷದ ಗಿಡ ಅಂತ ಹೇಳ್ತೀರಾ?
ಇದು ಒಂದು 15ರಿಂದ 16 ವರ್ಷದ ಗಿಡಗಳು ಮಾವು
ಹ್ಮ್. ತಳಿಗಳು ಏನೇನು ಇದಾವೆ?
ಸರ್. ತಳಿಗಳು ಬಂದ್ಬಿಟ್ಟು 8 ಥರದ ತಳಿಗಳು ಇದ್ದಾವೆ.
ಹಾಂ.
ಒಂದು ಮಲ್ಲಿಕ ಆಗಿರ್ಬೋದು, ಮಲ್ಗೋಬಾ ಆಗಿರ್ಬೋದು, ರಸ್ಪುರಿ ಆಗಿರ್ಬೋದು, ಮತ್ತು ನೀಲಮ್ ಆಗಿರ್ಬೋದು, ಸುಮಾರು ತಳಿಗಳಿದ್ದಾವೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ಥರದ್ದು ಒಟ್ಟು 8 ತಳಿಗಳು ಬೆಳ್ಕೊಂಡಿದ್ದೀವಿ. ಆ 8 ತಳಿಗಳಲ್ಲಿ ವೆರೈಟಿ ವೆರೈಟಿ ಅಂದರೆ ಒಂದೊಂದು ಜಾಗದಲ್ಲಿ ಒಂದು ತಳಿ ಹಾಕಿದ ಜಾಗದಲ್ಲಿ ಅದೇ ತಳಿನ ಪಕ್ಕದಲ್ಲಿ ಹಾಕಲ್ಲ, ಬೇರೆ ತಳಿನ ಕೊಡ್ತೀವಿ.
ಹ್ಮ್ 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 ಹ್ಮ್
ಸೊ ಆ ಥರ ಮಾಡ್ಕೊಂಡು ಮಾಡ್ಕೊಂಡು ಒಟ್ಟು 89 ಗಿಡಗಳನ್ನ ಹಾಕ್ಕೊಂಡಿದ್ದೀವಿ ಸರ್.
ಹ್ಮ್. ಆಮೇಲೆ ಈಗ ಶುಂಠಿಯಲ್ಲಿ ಈಗ ಇದಕ್ಕೆ ಬಂದರೆ ಈಗ ಹೇಳ್ತಾ ಇದ್ದೀರಿ ಜಾಸ್ತಿ ಒಂದು ರಾಸಾಯನಿಕ ಗೊಬ್ಬರ ಇಲ್ದೇ ಸಾವಯವ ಗೊಬ್ಬರದಿಂದ ಅಂತಂತ ಹೇಳ್ತಾ ಇದ್ದೀರಿ. ಈಗ ಬೇರೆ ರೈತರಿಗೆ ಹೋಲಿಸಿದ್ರೆ ಇಲ್ಲಿ ತಾವು ಏನು ಒಂದು ಹೊಸ ತಂತ್ರಜ್ಞಾನ ಅಳವಡಿಸ್ಕೊಂಡಿದ್ದೀರಿ ನರೇಂದ್ರ ಅವರೇ?
ಸರ್, ಈಗೇನು ಏನಿಲ್ಲ, ಈಗ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಂತ ಶಿವಮೊಗ್ಗದಲ್ಲಿ ಏನಿದೆ, ಅವ್ರು ಏನು ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಸೊ ಆ ಶುಂಠಿ ವಿಚಾರದಲ್ಲಿ ಅದೇ ಇನ್ಸ್ಟ್ರಕ್ಷನ್ನ ನಾವು ಬಳಸ್ತಾ ಇರೋದು.
ಹ್ಮ್ ಹ್ಮ್. ಕೊಡ್ತಾರೆ. ಹಾಂ.
ಅಂದರೆ ಈಗ ಜನ ಹೇಳೋದಕ್ಕೂ ರೈತರು ಹೇಳೋದಕ್ಕೂ ಸೈಂಟಿಸ್ಟ್ಗಳು ಹೇಳೋದಕ್ಕೂ ಒಂಥರ ಬೇರೆಯೇ ಡಿಫ್ರೆನ್ಸ್ ಇರುತ್ತೆ.
ಓಕೆ. ಹ್ಮ್. ಹೌದು ಹೌದು ಹೌದು.
ಸೊ ಅವರಾದರೆ ಇಷ್ಟೇ ಗ್ರಾಮ್ ಹಾಕ್ಬೇಕು, ಇಷ್ಟೇ ಸ್ಪ್ರೇ ಹೊಡಿಬೇಕು ಅಂತೆಲ್ಲ ಹೇಳ್ತಾರೆ ನಮ್ಮ ಯೂನಿವರ್ಸಿಟೀಲಿ.
ಹ್ಮ್. <laughs> ಹೌದು ಹೌದು.
ಸೊ ಇಲ್ಲಾದರೆ ರೈತರುಗಳಾದರೆ ಬಲ್ಕ ಕೊಡು ಬಲ್ಕ ಕೊಡು ಅಂತಾರೆ. ಈಗ ನೀವು ನಾವು ಬೆಳೆದಿರೋ ಶುಂಠಿ ಆಗಿರ್ಬೋದು, ರೈತರು ಬೆಳೆದಿರೋ ಬೇರೆ ಶುಂಠಿಗಳಾಗಿರ್ಬೋದು, ಉದ್ದ ನೋಡ್ಕೊಳ್ಳಿ ನೀವು, ಆ ಉದ್ದ ತುಂಬ ಕಡಿಮೆ ಇರುತ್ತೆ ಅವ್ರದ್ದು.
ಹ್ಮ್ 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 ಹ್ಮ್
ಇದು ಹೈಟ್ ಜಾಸ್ತಿ ಇರುತ್ತೆ. ಹೈಟ್ ಜಾಸ್ತಿ ಇದ್ದು ಬುಡ ಅಗಲಾಗ್ತಾ ಆಗ್ತಾ ನಿಮಗೆ ಬೇರು ಕೂಡ, ಅಂದರೆ ಬೇರೊಳಗಡೆ ಇರೋ ಶುಂಠಿ ಕೂಡ ಅಗಲಾಗ್ತಾ ಬರುತ್ತೆ.
ಹ್ಮ್ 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 ಹ್ಮ್. ಅದು ಅಗಲ ಆಗುತ್ತೆ.
ಸೊ ಇಲ್ಲಿಂದ ಈಗ ಏನು ಅರ್ಧ ಮೀಟ್ರ್ವರೆಗೂ ಏನು ಬೆಳೆದಿದೆಯಲ್ಲ, ಆ ಅರ್ಧ ಮೀಟ್ರಲ್ಲಿ ನಿಮಗೆ ಒಂದು ಗಿಡ ಕಿತ್ತರೆ 1 kgವರೆಗೂ ಸಿಗುತ್ತೆ.
ಹಾಂ. ಹ್ಮ್ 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 ಹ್ಮ್
ನೆಕ್ಸ್ಟ್ ಇಯರ್ ಇದನ್ನು ಕೀಳಬೇಕಾದ್ರೆ, ಕಟಾವು ಮಾಡಬೇಕಾದ್ರೆ ಒಂದ್ಸರಿ ಬನ್ನಿ, ಅದನ್ನು ತೋರಿಸ್ತೀನಿ.
ಹ್ಮ್.
1 kg 1.5 kg ಮೇಲೆ ಬರುತ್ತೆ.
ಶುಂಠಿ.
ಇನ್ನು ರೈತರುಗಳು ಮಾಡೋವಂಥದ್ದು ನಿಮಗೆ ಮಿನಿಮಮ್ ಒಂದು 300 ಗ್ರಾಮಿಂದ 600 ಗ್ರಾಮ್ವರೆಗೂ ಬರುತ್ತೆ ಬೇರೆ ರೈತರುಗಳು ಬೆಳೆಯೋದು.
ಹಾಂ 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 ಹಾಂ.
ಸೊ ಇದು ನಾವೇನು ಮಾಡ್ತಿದ್ವಿ, ನಮ್ಮ ಶಿವಮೊಗ್ಗ ಯೂನಿವರ್ಸಿಟಿ ಸೈಂಟಿಸ್ಟ್ಗಳು ಏನು ಇನ್ಸ್ಟ್ರಕ್ಷನ್ ಕೊಡ್ತಿದ್ದಾರೆ ಆದರೂ ಆ ಲೆವೆಲಿಗೆ ಮಾಡ್ಕೊಂಡು ಹೋಗ್ತಾ ಇದ್ವಿ ಸರ್.
ಹ್ಮ್ ಹ್ಮ್ ಹ್ಮ್. ನೀರಿನ ಒಂದು ನಿರ್ವಹಣೆಗೆ ಈಗ ಇಲ್ಲಿ ನೋಡ್ತಾ ಇರೋದು ಸ್ಪ್ರಿಂಕ್ಲರ್ ಹಾಕಿದ್ದೀರಾ ಅಲ್ವಾ?
ಸ್ಪ್ರಿಂಕ್ಲರ್, ಹೌದು ಹೌದು.
ಇದು ಯಾವುದು ಸ್ಪ್ರಿಂಕ್ಲರ್ ಅಂತ ಹೇಳ್ತೀರಾ ಇದಕ್ಕೆ? ಜಟ್ಟು, ಆಮೇಲೆ ರೈನ್ ಗನ್ ಅಂತಂತ ಏನೋ ಇರ್ತಾವಲ್ಲ.
ಹಾಂ, ಜೆಟ್ ಸರ್, ಹೌದೌದು. ಅಲ್ಲ ಅಂದರೆ ತುಂತುರು ನೀರಾವರಿ, ಹನಿ ನೀರಾವರಿ ಅಂತೆಲ್ಲ ಬರುತ್ತೆ.
ಹ್ಮ್. ಹೌದು ಹೌದು.
ಇದು ಬಂದ್ಬಿಟ್ಟು ತುಂತುರು ನೀರಾವರಿ ಅಂತ ಬರುತ್ತೆ.
ಹ್ಮ್.
ಜೆಟ್ ಅಂತ ಬರೋವೆಲ್ಲ ತುಂತುರು ಅಂತಾನೆ ಬರುತ್ತೆ.
ಹೌದು ಹೌದು ಹೌದು.
ಹನಿ ನೀರಾವರಿ ಅಂದರೆ ಅದಕ್ಕೆ ಬರೀ ಬುಡಕ್ಕೆ ಬರೋಂಥದ್ದು.
ಹಾಂ, ಬುಡಕ್ಕೆ ಮಾತ್ರ.
ಅದು ಅಡಿಕೆಗೆ ಮತ್ತು ತೆಂಗುಗೆ, ಗೋಡಂಬೆ ಅಂತ ಮತ್ತು ಮಾವು ಅನ್ನೋ ಮಾತ್ರ ಹನಿ ನೀರಾವರಿ ಕೊಟ್ಟರೆ ಒಳ್ಳೆಯದು.
ಹಾಂ. ಹ್ಮ್. ಹಾಂ, ಹೌದು ಹೌದು. ಒಳ್ಳೇದು.
ಇದು ತುಂತುರು ಅಂತ ಬರುತ್ತೆ ಇದು ಸರ್, ತುಂತುರು ಸ್ಪ್ರಿಂಕ್ಲರ್ ಬರುತ್ತೆ ಇದು.
ಹಾಂ ಹ್ಮ್ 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 ಹ್ಮ್
ಸೊ ಇದು ಎಷ್ಟು ಒಂದು ಸುತ್ತಲೂ ರೌಂಡ್ ಅಪ್ ಅಂದರೆ ಈಗ ಸ್ಪ್ರಿಂಕ್ಲರ್ ನೆಟ್ಟಿದ್ದೀವಲ್ಲ, ಅದು ಸುತ್ತಲೂ 20 ಮೀಟ್ರ್ವರೆಗೂ ನಿಮಗೆ ನೀರು ಇದಾಗುತ್ತೆ.
ಹ್ಮ್ ಹ್ಮ್.
ಅಂದರೆ ಈ ಕಡೆ 10 ಮೀಟ್ರು, ಆ ಕಡೆ 10 ಮೀಟ್ರು ಆ ಲೆವೆಲಿಗೆ ಬರುತ್ತೆ ಸರ್ ಅದು.
ಈ ಕಡೆ ಆ ಕಡೆ 10 ಮೀಟರ್. ಹ್ಞೂ. ಎಷ್ಟು ಖರ್ಚು ಬಂದಿರ್ಬೋದು ಅಂತ ಹೇಳ್ತೀರಾ?
ಸರ್ ಈಗ ತುಂಬ ಕಡಿಮೆ ಇದರಲ್ಲೇ ಮಾಡ್ಕೊಂಡಿದ್ದೀವಿ ಸರ್. ಅಂದರೆ ನಮ್ಮ ಏನು ಸೈಂಟಿಸ್ಟ್ಗಳಿಗೆ ಇದು ಮಾಡಿರೋ ಲೆಕ್ಕಕ್ಕೆ ನಮಗೊಂದು 15,000 ಖರ್ಚು ಬಂದಿದೆ ಸರ್ ಅಷ್ಟೇ.
ಅಂದರೆ 1.5 ಎಕರೆ. ಹ್ಞೂ ಅಷ್ಟೇ. ಹ್ಞೂ ಹ್ಞೂ
ಹಾಂ, ಇನ್ನು ಪೈಪ್ಗಳಿಗೆ ಸ್ಪ್ರಿಂಕ್ಲರ್ಗಳಿಗೆ ಸ್ವಲ್ಪ ಖರ್ಚು ಅಂತ ನೋಡಿಕೊಂಡ್ರೆ ಇನ್ನು ಲೇಬರ್ ವಿಚಾರದಲ್ಲಿ ತುಂಬ ಕಡಿಮೆ ಆಗಿದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಸಾಲು ಓಡಿಸೋದಕ್ಕೆಲ್ಲ ಟ್ಯಾಕ್ಟ್ರಿಲಿ ನೇಗಿಲು ಹಾಕೊಂಡು ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ.
ಸೊ ಅವೆಲ್ಲ ನಮಗೆ ತುಂಬಾ ಕಡಿಮೆ ವೆಚ್ಚ ಆಗಿದೆ ಸರ್ ಅವೆಲ್ಲ.
ಈಗ ಮಧ್ಯದಲ್ಲಿ ತೆಂಗು ಇದೆ, ಇದರ ಒಂದು ನಿರ್ವಹಣೆ ಅದೇ, ಅದಕ್ಕೇನು ಪ್ರತ್ಯೇಕವಾಗಿ ಏನು ಗೊಬ್ಬರ ನೀರು ಕೊಡಬೇಕಾ?
ಅದೇ ಸರ್ ಹೇಳಿದ್ನಲ್ಲ, ವರ್ಷಕ್ಕೆ ಒಂದು ಟೈಮು ಸೀಮೆ ಗೊಬ್ಬರ ಕೊಟ್ಕೊತೀವಿ.
ಹ್ಞೂ ಹ್ಞೂ
ಅಂದರೆ DAP 15-15 ಮತ್ತು ಸುಫಲ ಈ ಥರದ್ದೊಂದು ಕೊಟ್ಕೊತೀವಿ.
ಹ್ಞೂ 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 ಹ್ಞೂ
ಇನ್ನು ವರ್ಷಕ್ಕೆ 2 ಬಾರಿ, ಬೇಸಿಗೆ ಟೈಮಲ್ಲಿ ಒಂದು ಟೈಮು ಮತ್ತು ಚಳಿಗಾಲದಲ್ಲಿ ಒಂದು ಟೈಮು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮಾರ್ಚ್ ಏಪ್ರಿಲಲ್ಲಿ ಒಂದ್ಸರಿ ದನಿ ಗೊಬ್ಬರ, ನವಂಬರ್ ಡಿಸೆಂಬರಲ್ಲಿ ಒಂದ್ಸರಿ ದನಿ ಗೊಬ್ಬರ.
ಹ್ಞೂ
ಅದ್ರ ಮಧ್ಯದಲ್ಲಿ ಈಗ ಮಳೆಗಾಲ ಬಂದು ಎರಡೆರಡು ದಿನ, ಈಗ ಜೂನ್ ಜುಲೈಯಲ್ಲಿ ಈಗ ಮಳೆ ರೆಗ್ಯುಲರಾಗಿ ಬರ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಎರಡೆರಡು ದಿನ ಮೂರು ಮೂರು ದಿನ ಮಳೆ ಗ್ಯಾಪ್ ಕೊಡ್ತು ಅಂದರೆ ಆ ಟೈಮಲ್ಲಿ ಸೀಮೆ ಗೊಬ್ಬರ ಹಾಕೋಗ್ಬಿಡ್ತೀವಿ. ಸೊ ಅಲ್ಲಿಗೆ ವರ್ಷಕ್ಕೆ 3 ಟೈಮು ಅದಕ್ಕೆ ನಿರ್ವಹಣೆ ಮಾಡ್ತೀವಿ.
ಹ್ಞೂ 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 ನಿರ್ವಹಣೆ ಮಾಡ್ತೀರಾ. ಇದರ ಜೊತೆಗೆ ಈಗ ಅರಿಶಿಣ ಕೂಡ ಹೇಳಿದ್ರಿ, ಇದು ಹೇಗೆ ಮಾಡಿದ್ರಿ?
ಇಲ್ಲ, ಇದಕ್ಕೆ ಶುಂಠಿಗೆ ಏನಿದೆ, ಏನು ಪ್ರೊಸೀಜರ್ ಇದೆ ಅದೇ ಪ್ರೊಸೀಜರ್, ಸೇಮ್ ಪ್ರೊಸೀಜರ್ ಶುಂಠಿಗೂ ಇದು ಅರ್ಶಿನಕ್ಕೂ.
ಸೇಮ್. ಹ್ಞೂ ಅರಿಶಿಣಕ್ಕೂ ಕೂಡ. ಹಾಂ,
ಸೊ ನಮ್ಮಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಆಗಿರ್ಬೋದು ಅಥವಾ ನಮ್ಮ ಹಳ್ಳಿ ಕಡೆ ಆಗಿರ್ಬೋದು, ಶುಂಠಿನೂ ಮತ್ತು ಅರ್ಶಿನೂ ಗಂಡ ಹೆಂಡತಿ ಅಂತಾರೆ.
ಹೌದು ಹೌದು.
ಸೊ ಶುಂಠಿ ಬೆಳೀತಿದೀವಿ ಅಂದರೆ ಅರ್ಶಿನನೂ ಬೆಳಿಬೇಕು, ಅರ್ಶಿನ ಬೆಳೀತಿದೀವಿ ಅಂದರೆ ಶುಂಠಿನೂ ಬೆಳೀಲೇಬೇಕು.
ಬೆಳಿಬೇಕು, ಶುಂಠಿನೂ ಬೆಳಿಬೇಕು. ಹಾಂ,
ಸೊ ಈ ಪ್ರೋಸೆಸ್ಸಲ್ಲಿ ಈ ಶುಂಠಿಗೆ ಏನು ನಿರ್ವಹಣೆ ಮಾಡ್ತೀವಿ ಅದೇ ನಿರ್ವಹಣೆನೇ ನಾವು ಅರ್ಶಿನಕ್ಕೂ ಮಾಡ್ತಾಯಿದ್ದೀವಿ ಸರ್.
ಆಗ ರೈತರ ಹೊಲದಲ್ಲಿ ನಾವು ಹೋಲಿಕೆ ಮಾಡಿದರೆ ಹೇಗೆ ಇದೆ ನಿಮ್ಮ ಒಂದು ಜಮೀನಲ್ಲಿ ಅರಿಶಿಣ?
ಸರ್ ಅದೇ ಸರ್ ನಾನು ಹೇಳಿದ್ನಲ್ಲ, ಹಾಂ ಅದೇ ಪ್ರೊಸೀಜರ್.
ಇದೆ ಈಗ ಶುಂಠಿಗೆ ಏನು ಹೇಳಿದ್ರೆ ಅದೇ.
ಅದು ಅರ್ಶಿನಕ್ಕೂ ಶುಂಠಿಗೂ ನಾವು ಯೂನಿವರ್ಸಿಟಿಯಿಂದ ಸೈಂಟಿಸ್ಟ್ಗಳ್ದು ರೆಫರೆನ್ಸ್ ಏನಿದೆ ಆ ರೆಫರೆನ್ಸ್ ಮೂಲಕನೇ ಮಾಡ್ತಾಯಿದ್ದೀವಿ.
ಹಾಂ
ಈಗ ನಾವೀಗ ಇನ್ನೊಬ್ಬ ಪಕ್ಕದ ರೈತ ಒಬ್ಬ ಬೆಳೆದಿದ್ದಾನೆ ಅನ್ನೋ ಲೆಕ್ಕಕ್ಕೆ ಮಾಡ್ತಾ ಇರೋದಲ್ಲ, ಸೈಂಟಿಸ್ಟ್ಗಳ್ದು ಇದಕ್ಕೆ ಆ ಎಕ್ಸ್ಪೆರಿಮೆಂಟಲ್ಲಿ ಹೋಗ್ತಾ ಇದೀವಿ ಸರ್.
ಹ್ಞೂ ಹ್ಞೂ ಅಂದ್ರೆ ಅವ್ರೇನು ಸಲಹೆ ಕೊಡ್ತಾರೆ, ಅವರೇನು ಮಾಹಿತಿ ಕೊಡ್ತಾರೆ, ಅದ್ರ ಮೇರೆಗೆ ಮಾಡ್ತಾ ಇದ್ದೀರಾ.
ಅವ್ರೇನು ಗೈಡೆನ್ಸ್ ಹಾಂ ಸಲಹೆ ಕೊಡ್ತಾರೆ. ಹಾಂ ಸರ್, ಹಾಂ ಸರ್, ಹಾಂ ಸರ್, ಆ ರೀತಿಲೇ ಹೋಗ್ತಾ ಇದೆ ಇದು.
ಹಾಂ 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 ಹಾಂ. ಆಮೇಲೆ ಈಗ ಭತ್ತ ಕೂಡ ಹೇಳಿದಿರಿ ಅಲ್ವಾ?
ಹಾಂ ಸರ್, ಹಾಂ ಸರ್.
ಭತ್ತ ಯಾವುದು ತಳಿಗಳಿದಾವೆ?
ಸರ್ ಈಗ ನಮ್ಮ ಶಿವಮೊಗ್ಗ ಯೂನಿವರ್ಸಿಟಿಯವರು ಮಾಡಿರೋದು ಒಂದು ಎಕ್ಸ್ಪೆರಿಮೆಂಟ್ ಮಾಡಿರೋ ಭತ್ತ ಅಂದರೆ ಜ್ಯೋತಿಗೆ ಪ್ಯಾರಲ್ ಬೆಳೆ ಅಂತ ಬೆಳೆದಿದ್ದಾರೆ.
ಹ್ಞೂ
ಅದು ಸಹ್ಯಾದ್ರಿ ಕೆಂಪು ಮುಕ್ತಿ ಅಂತ.
ಹ್ಞೂ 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 ಹ್ಞೂ
ಸೊ ಅದು ನೀವು ಒಂದು ಎಕರೆಯಲ್ಲಿ ಜ್ಯೋತಿ ಭತ್ತ ಎಷ್ಟು ಬೆಳೀತೀರ ಅದಕ್ಕಿಂತ 1.5 ಟೈಮ್ಸ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಈಗ 10 ಕ್ವಿಂಟಲ್ ಬರೋ ಜಾಗದಲ್ಲಿ 15 ಕ್ವಿಂಟಲ್ ಇಳುವರಿ ಬರುತ್ತೆ.
ಜಾಸ್ತಿ ಆಗುತ್ತೆ. ಹ್ಞೂ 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 ಸರಿ, ಕೆಂಪು ಮುಖ್ಯ.
ಸೊ ಇದು ಸಹ್ಯಾದ್ರಿ ಕೆಂಪ ಮುಕ್ತಿ ಬೆಳೆದ್ರೆ, ಸೊ ಆ ಸಹ್ಯಾದ್ರಿ ಕೆಂಪ ಮುಕ್ತಿ ಬೆಳಿತೀವಿ, ಜೊತೆಗೆ MO4 ಅಂತ ಬೆಳಿತೀವಿ.
ಹ್ಞೂ
ಅದನ್ನು ಮಂಗಳೂರು, ಬ್ರಹ್ಮಾವರ ಆ ಸೈಡಲ್ಲೆಲ್ಲ, ಉಡುಪಿ ಸೈಡಲ್ಲೆಲ್ಲ ಕುಚಲಕ್ಕಿ ಅನ್ನ ಅಂತಾರೆ.
ಹಾಂ, ಕುಚ್ಚಲಕ್ಕಿ ಅನ್ನ, ಹೌದು.
ಸೊ ಆ ಕುಚಲಕ್ಕಿ ಅನ್ನಕ್ಕೆ ನಾವು ಇಲ್ಲಿ ಇದು ಮಾಡಿ ಅದನ್ನು ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ ಕೊಟ್ಟು ಅದನ್ನು ಇದು ಮಾಡ್ತೀವಿ, ಸೀಡ್ಸ್ ಮಾಡಿ ಆ ಬ್ರಹ್ಮಾವರ ಸೈಡಿಗೆ ಕಳಿಸ್ಕೊಡ್ತೀವಿ ಸರ್.
ಹಾಂ ಹ್ಞೂ ಹ್ಮ್ ಹ್ಮ್. ಅವರಿಗೆ ಬ್ರಹ್ಮಾವರ ಅಂತಂದ್ರೆ ಅವರು ಒಂದು ಹೆಚ್ಚಿನ ಒಂದು ಉತ್ಪಾದನೆಗೆ.
ಅಲ್ಲ ಅಲ್ಲ, ಅಲ್ಲಿನ RSKಗಳಿಗೆ ಕಳಿಸ್ಕೊಡ್ತೀವಿ.
ಹಾಂ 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 ಹಾಂ.
ಸೊ ಇವ್ರ ಮಾಹಿತಿ ಪ್ರಕಾರನೇ ಇವ್ರೇನು ನಮ್ಮ ಯೂನಿವರ್ಸಿಟಿ ಸೈಂಟಿಸ್ಟ್ಗಳು ಏನು ಸಲಹೆ ಕೊಡ್ತಾರಲ್ಲ ಆ ಇದರಲ್ಲೇ ಕಳಿಸ್ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್. ಈಗ ಇದರಲ್ಲಿ ಖರ್ಚು ವೆಚ್ಚಕ್ಕೆ ಬಂದ್ರೆ ಈ ಕೀಟನಾಶಕ ಅದು ಈಗ ಯಾವ್ದು ಉಪಯೋಗಿಸ್ತೀರಾ ಇದರಲ್ಲಿ?
ಸರ್, ಕೀಟನಾಶಕಗಳು ಮಾಮೂಲಿ ಗೊಬ್ಬರದ ಅಂಗಡಿಯವ್ರಿಗೆ ಕೇಳಿದ್ರೆ ಅವರು ಸೇಲ್ ಆಗೋದಕ್ಕೋಸ್ಕರ ಹೇಳ್ತಾರೆ.
ಹ್ಮ್. ಅವ್ರದ್ದೇ ಬೇರೆ ಇರುತ್ತೆ.
ಹಾಂ, ನಾವು ನಮ್ಮ ಪ್ರತಿಯೊಂದೂ ನಾನು ಅದೇ ಹೇಳ್ದ್ನಲ್ಲ ಸರ್, ಪ್ರತಿಯೊಂದೂ ನಮ್ಮ ಶಿವಮೊಗ್ಗ ಯೂನಿವರ್ಸಿಟಿ ಸೈಂಟಿಸ್ಟ್ಗಳ್ದು ರೆಫರೆನ್ಸಲ್ಲೇ ಮಾಡೋದು ನಾನು ಪ್ರತಿಯೊಂದನ್ನು.
ಹೌದು ಹೌದು. ಹ್ಮ್ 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 ಹ್ಮ್
ಅವ್ರು ಏನು ಬರ್ಕೊಡ್ತಾರೆ ಅದು ಏನು ಇಷ್ಟು ಲೀಟ್ರು ಕ್ಯಾನಿಗೆ ನೀರಿಗೆ ಇಷ್ಟು ಮಿಲಿ ಔಷಧಿ ಮಿಕ್ಸ್ ಮಾಡಬೇಕು ಅಂತ ಏನು ಹೇಳಿರ್ತಾರೆ ಅದೇ ರೀತಿಯೇ ಬೆಳ್ಕೊಂಡು ಹೋಗ್ತಾರೆ ಅದು.
ಹ್ಮ್ ಹ್ಮ್
ಸೊ ಆ ರೀತಿಲಿ ನಮಗೆ ಬೆಳೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ
ಹ್ಮ್ ಹ್ಮ್ ಹ್ಮ್. ಆಳುಗಳು ಒಂದು ನಿರ್ವಹಣೆಗೆ ಬಂದ್ರೆ ಹೇಗೆ ಹೇಳ್ತೀರಾ? ಯಾವ ರೀತಿಯಿಂದ ಆಳುಗಳು, ಎಷ್ಟು ಆಳು ಬೆಳೆ ಬೇಕಾಯ್ತದೆ ಮತ್ತೆ ಏನೇನು ಒಂದು
ಸರ್. ಈಗ ನಮ್ಮದು ನೋಡಿ, 3.25 ಎಕರೆ ಶುಂಠಿ, 1.5 ಎಕರೆ ಅರಿಶಿನ ಬೆಳೆದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಿರ್ವಹಣೆಗೆ ನಾನು ತೊಗೊಂಡಿರೋದು 4 ಜನ ಲೇಬರು, ಅಂದರೆ 4 ಜನ ಗಂಡಾಳು, 3 ಜನ ಹೆಣ್ಣಾಳನ್ನ ತೊಗೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
7 ಡೇಸಲ್ಲಿ ಮುಗಿಸ್ಕೊಂಡಿದ್ದೀನಿ ಸರ್.
ಹ್ಮ್ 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 ಹ್ಮ್
ಸೊ ಇದಕ್ಕೆ ಏನು ಯೂಸ್ ಮಾಡಿದ್ದೀನಿ ಅಂದರೆ ಲೇಬರ್ಗಳಿಗೆ ಕಡಿಮೆ ಆಗುವಂಥದ್ದು ಇಂಪ್ಲಿಮೆಂಟ್ ಯೂಸ್ ಮಾಡಬೇಕು.
ಹ್ಮ್. Okay okay.
So ಈಗ ಟ್ಯಾಕ್ಟ್ರಿ ಇದೆ, ಟ್ಯಾಕ್ಟ್ರಿಲಿ ಬಳಸ್ಕೋಬೇಕು.
ಹ್ಮ್ ಹ್ಮ್
ಕೆಲವು ಯೂನಿವರ್ಸಿಟಿಯಿಂದನೇ ಕೊಡುವಂಥ ಅಥವಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಕೊಡುವಂಥ ಇಂಪ್ಲಿಮೆಂಟ್ಗಳಿದ್ದಾವೆ, ಆ ಇಂಪ್ಲಿಮೆಂಟ್ಗಳನ್ನ ಬಳಸ್ಕೋಬೇಕು.
ಹ್ಮ್ ಹ್ಮ್
ಅವನ್ನೆಲ್ಲ ಬಳಸ್ಕೊಳೋದ್ರಿಂದ ರೈತರುಗಳಿಗೂ ಖರ್ಚು ಕಡಿಮೆ ಆಗುತ್ತೆ, ಲೇಬರ್ ನಿರ್ವಹಣೆ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದನೇ ನಾವು ತುಂಬಾ ಬರೀ 7 ಜನದಲ್ಲಿ 8 ದಿನದಲ್ಲಿ 2 ಎಕರೆ ಮುಗಿಸ್ಕೊಂಡಿದ್ದೀನಿ ಸರ್, 7ರಿಂದ 8 ದಿನದಲ್ಲಿ.
ಹ್ಮ್ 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 ಹ್ಮ್. ಎಂಟು
ಹಾಂ, ಇದನ್ನೇ ನೀವು ಬೇರೆ ಲೇಬರ್ಗಳಿಗೆ ಅಥವಾ ರೈತರುಗಳಿಗೆ ಹತ್ರ ಗುತ್ತಿಗೆ ಅಂತ ಕೊಟ್ಟರೆ ನಿಮಗೆ ಒಂದು 30-40 ಸಾವಿರ ಖರ್ಚು ಬರುತ್ತೆ.
ಕೊಟ್ಟರೆ. ಹ್ಮ್. ಹೌದು ಹೌದು. ಹಾಂ.
ಹಾಂ, ನನಗೆ ಬರೀ ಒಬ್ಬರು ಲೇಬರಿಗೆ ಒಂದು 700 ರೂಪಾಯಿ ಅಥವಾ 800 ರೂಪಾಯಿ ಕೂಲಿ ಕೊಟ್ರು, ಒಂದು ಗಂಡಳಿಗೆ 700-800 ರೂಪಾಯಿ, ಹೆಣ್ಣಳಿಗೆ ಒಂದು 400-500 ರೂಪಾಯಿ ಕೊಟ್ಟರು ನನಗೆ ಇದು ಪೂರ್ತಿ ಖರ್ಚು ಬಂದಿರೋದು ಬಿತ್ತನೆ ಮುಗಿಯೋವರೆಗೂ ಅವ್ರಿಗೆ ಕೊಟ್ಟಿರೋದು ನಾನೊಂದು 7ರಿಂದ 8 ಸಾವಿರ ಕೊಟ್ಟಿದ್ದೀನಿ ಸರ್ ಅಷ್ಟೇ.
ಹ್ಮ್ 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 ಹ್ಮ್. ಮಾವಿನಲ್ಲಿ ಈಗ ಈ ವರ್ಷ ಏನೇನು ಒಂದು ಕೆಲಸ ತಗೊಂಡಿದ್ರಿ, ಏನೇನು ಕೆಲಸ ಮಾಡಿಸಿದ್ರಿ?
ಹಾಂ ಸರ್. ಸರ್, ಈಗ ಮಾವು ಅಂತ ಬಂದಾಗ ಅದಕ್ಕೆ ಬುಡ ಕ್ಲೀನ್ ಮಾಡ್ಕೋಬೇಕು.
ಫಸ್ಟು? ಹ್ಮ್
ಹಾಂ, ಅದ್ರ ಒಳಗಡೆ ಬೇರೆ ಇನ್ನೊಂದು ಜಾತಿ ಬೆಳೆ ಬೆಳೆಯುತ್ತೆ, ರೋಗದ ಬೆಳೆ ಬೆಳೆಯುತ್ತೆ, ಅದನ್ನು ಕಟಾವು ಮಾಡಿಸ್ಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಮಾಮೂಲಿ ರೆಗ್ಯುಲರಾಗಿ ದನಿ ಗೊಬ್ಬರ ಕೊಡಬೇಕು.
ಹ್ಮ್.
ಅದಷ್ಟು ಬಿಟ್ಟರೆ ನೀನು ಮಾಡಲ್ಲ. ಮತ್ತು ಚಳಿಗಾಲದಲ್ಲಿ ಅದೇ ಹೇಳಿದ್ನಲ್ಲ, 3 ಟೈಮ್ಸು ಸ್ಪ್ರೇ ಕೊಡಬೇಕು.
ಏನು ಹ್ಮ್. ಅದು ಸ್ಪ್ರೇ ಮಾಡಬೇಕು. ಹ್ಮ್ ಹ್ಮ್
ಈಗ ಒಂದು ಬೆಳೆ ಏನೂ ನೀನು ಬೆಳೆದಂಗಿದ್ದಾಗ ಅದು 1 ಕ್ವಿಂಟಲ 2 ಕ್ವಿಂಟಲ ಕೊಡುತ್ತೆ.
ಹ್ಮ್. ಹೌದು ಹೌದು ಹೌದು. ಏನು ಮಾಡದೇ ಇದ್ದ.
ಏನೂ ಮಾಡ್ದಲ್ಲ ಇದ್ದಾಗ.
ಹ್ಮ್ ಹ್ಮ್
ಇನ್ನು ಕೆಳಗಡೆ ಬುಡಕ್ಕೆ ಏನಾದ್ರು ಕೊಟ್ಟಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ರೈಸ್ ಆಗುತ್ತೆ. ಸೊ ಸ್ಪ್ರೇ ಕೊಟ್ಟಾಗ ಮೇಲ್ಗಡೆ ಚಳಿಗಾಲದಲ್ಲಿ ಆ ಟೈಮಲ್ಲಿ ಹೂವು ಜಾಸ್ತಿ ಬಿಡುತ್ತೆ, ಇಳುವರಿನೂ ಜಾಸ್ತಿ ಸಿಗುತ್ತೆ ನಮ್ಗೆ ಅದರಲ್ಲಿ ಮಾವಲ್ಲಿ.
ಹ್ಮ್ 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 ಹ್ಮ್. ಒಟ್ಟಾರೆಯಾಗಿ ನಿಮ್ಮ ಅನುಭವದಲ್ಲಿ ನಮ್ಮ ಯುವಕರಿಗೆ, ಯುವ ರೈತರಿಗೆ ಮುಂದೆ ಏನು ಅವರು ಕೃಷಿಯಲ್ಲಿ ಬರಬೇಕು, ನಾವು ಕೃಷಿನೇ ಮುಂದುವರ್ಸ್ಬೇಕು ಅನ್ನೋರಿಗೆ ಏನು ಮಾತು ಹೇಳ್ತೀರಾ ಕಿವಿ ಮಾತಾಗಿ ನಿಮ್ಮಿಂದ?
ಸರ್, ಈಗ ಅಗ್ರಿಕಲ್ಚರ್ ಬಗ್ಗೆ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಂತ ಆಗಿರ್ಬೋದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ ಗೌರ್ಮೆಂಟ್ ಅದಕ್ಕೇ ಮಾಡಿದೆ.
ಹ್ಮ್ ಹ್ಮ್
ದಯವಿಟ್ಟು ಅಪ್ಪ ಹೇಳಿದ್ದು, ಅಜ್ಜ ಹೇಳಿದ್ದು, ಆ ಪಕ್ಕದ ಮನೇನ ಹೇಳೋದನ್ನ ಕೇಳೋದನ್ನ ಬಿಟ್ಟು ನಮ್ಮಂಥ ಯೂನಿವರ್ಸಿಟಿಗಳಿಗೆ, ಅಂದರೆ ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳಾಗಿರ್ಬೋದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅಂಥವ್ರ ಹತ್ರ ಬಂದು ದಯವಿಟ್ಟು ಮಾಹಿತಿ ಪಡ್ಕೊಳ್ಳಿ.
ಹ್ಮ್ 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 ಹ್ಮ್
ನಿಮ್ಮ ಭೂಮಿಯ ಮಣ್ಣಿನ ಪರೀಕ್ಷೆ ಮಾಡ್ಕೊಳ್ಳಿ.
ಹ್ಮ್
ಅವೆಲ್ಲ ಮಾಡಿಕೊಂಡು ಆಮೇಲೆ ಆ ಮಣ್ಣಿಗೆ, ಆ ಮಣ್ಣಿನ ಫಲವತ್ತತೆಗೆ ಯಾವ್ದು ಬೆಳೆ ಬೆಳೆದ್ರೆ ಚೆನ್ನಾಗಿರುತ್ತೆ ಅದನ್ನು ತಿಳ್ಕೊಂಡು ಮುಂದುವರಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ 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 ಹೇಳಕ್ಕೆ ಇಷ್ಟಪಡ್ತೀನಿ. ಹ್ಮ್
ಅಂದರೆ ನೀವು ಹೊರಗಡೆ IT ಕಂಪ್ನೀಲಿ ಲಕ್ಷ ಸಂಪಾದನೆ ಮಾಡ್ಬೋದು, ಆದರೆ ಈ ಬೆಳೆಯಲ್ಲಿ ಇದೆಯಲ್ಲ, ಈ ಕೃಷಿ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಇಲ್ಲಿ ನೀನೊಬ್ಬ ರೈತ ಅಂತ ಅನ್ಸ್ಕೊಳೋದಕ್ಕಾಗಿರ್ಬೋದು ಅಥವಾ ತುಂಬಾ ಕಷ್ಟಪಡಬೇಕಾಗತ್ತೆ, ತುಂಬಾ ಇನ್ಕಮು ಇದೆ.
ಹ್ಮ್ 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 ಹೌದು ಹೌದು
ಇದರಲ್ಲೇ ನೀನು ಬೆಳೆದಿರೋ ಬೆಳೆನ ಒಂದು ಪ್ರಾಡಕ್ಟಾಗಿ ಮಾಡಿದ್ರೆ ನೀನು ಇಲ್ಲಿ ಒಬ್ಬ ಬಿಸ್ನೆಸ್ಸು ಮ್ಯಾನ್ ಆಗ್ಬೋದು.
ಹೌದು ಹೌದು ಹೌದು
ಸೊ ತುಂಬ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅನ್ನೋದಕ್ಕೂ ಪ್ಲಾಟ್ಫಾರ್ಮ್ ಇದೆ, ನಾನು ಸೆಟಲ್ ಲೈಫ್ ಬಾಳ್ವೆ ಮಾಡ್ತೀನಿ ಅನ್ನೋದಕ್ಕೂ ಪ್ಲಾಟ್ಫಾರ್ಮ್ ಇದೆ.
ಹೌದು.
ಇದು ರೈತರ ಜೀವನನೇ ಹಾಗೆ.
ಹ್ಮ್ ಹ್ಮ್ ಹ್ಮ್
ಕೆಲವರಿಗೆ ಮಾಹಿತಿ ಸಿಗ್ದಲೇ ಇರೋದ್ರಿಂದ, ಇನ್ನೊಂದು ಕಡೆ ಕೂಲಿ ಮಾಡೋದ್ರಿಂದ, ಅವ್ರಿಗೆ ಏನು ನಾಲೆಡ್ಜ್ ಇಲ್ದಲೇ ಇರೋದ್ರಿಂದ ಅವ್ರು ಇನ್ನೂ ಹಿಂದೆ ಉಳ್ಕೊತಾ ಇದ್ದಾರೆ.
ಹ್ಮ್
ರೈತರು ಸಾವುಗಳಾಗೋದು ಅಥವಾ ಬೇರೆ ಇನ್ನೇನೇ ಆಗಿರೋದು ಅವ್ರಿಗೆ ಮಾಹಿತಿ ತಿಳ್ಕೊಳಕ್ಕಾಗ್ದಲೇ ಇರೋ ಕಾರಣಕ್ಕೆ.
ಹ್ಮ್ ಓಕೆ ಓಕೆ.
ಅವರೆಲ್ಲ ಏನು ಮಾಡಬೇಕು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಅಥವಾ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅನ್ನೋ ಸೈಂಟಿಸ್ಟ್ಗಳ ಹತ್ರಕ್ಕೆ ಹೋಗಿ ಮಾಹಿತಿ ತಿಳ್ಕೊಂಡು ಅವ್ರ ಮಣ್ಣಿನ ಫಲವತ್ತತೆಗೆ ಯಾವ ಬೆಳೆ ಬೆಳೆದ್ರೆ ಇನ್ಕಮ್ ಬರುತ್ತೆ, ಯಾವ ಬೆಳೆ ಇದರಲ್ಲಿ ನಮಗೆ ಇಳುವರಿ ಜಾಸ್ತಿ ಆಗುತ್ತೆ, ಇನ್ಕಮ್ ಜಾಸ್ತಿ ಆಗುತ್ತೆ ಅನ್ನೋದನ್ನ ತಿಳ್ಕೊಬಿಟ್ರೆ ಯಾವ ರೈತರು ಸಾವು ಅನುಭವಿಸ್ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇ ದೊಡ್ಡ ಬಿಸ್ನೆಸ್ ಆಗಿಬಿಡುತ್ತೆ, ತುಂಬ ಇನೋವೇಟಿವ್ ಇದಾಗುತ್ತೆ ಸರ್ ಇದು.
ಹ್ಮ್ ರೈತ ಬಾಂಧವರೇ, ಇದು ಆಗಿತ್ತು ನರೇಂದ್ರ ಅವರ ಒಂದು ಕೃಷಿ ಅನುಭವ. ಇದುವರೆಗೆ ತಾವು ಕೇಳಿದಿರಲ್ವಾ. ಮತ್ತೊಮ್ಮೆ ಇವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಮತ್ತೊಮ್ಮೆ ಇವರಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ ನಮಸ್ಕಾರ ನರೇಂದ್ರ ಅವರೇ.
ಹಾಂ, thank you sir, thank you.